ಅಡಿಕೆಯಲ್ಲಿ ಹರಳು ಉದುರುವುದು ರೈತರಿಗೆ ಕಾಡುವ ಸರ್ವೇ ಸಾಮಾನ್ಯ ಸಮಸ್ಯೆಯಾಗಿದೆ. ಇದಕ್ಕೆ ಹಲವಾರು ಕಾರಣಗಳಿವೆ. ಅದರಲ್ಲಿಯೂ ಸಹ ಪೋಷಕಾಂಶಗಳ ನಿರ್ವಹಣೆ, ಮಣ್ಣಿನ ಫಲವತ್ತತೆ ಕಡಿಮೆ ಇರುವುದು ಮತ್ತು ನೀರಿನ ಪ್ರಮಾಣ ಕೂಡ ಕಡಿಮೆ ಇರುವುದರಿಂದ ಈ ಹರಳು ಉದುರುವುದು ಕಂಡುಬರುತ್ತದೆ. ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಅಳಿಲು ಕಾಟದಿಂದಲೂ ಸಹ ಈ ಸಮಸ್ಯೆ ತೋಟಗಳಲ್ಲಿ ಕಂಡುಬರುತ್ತದೆ. ಈ ಸಂಚಿಕೆಯಲ್ಲಿ ಈ ಅಳಿಲು ಕಾಟದಿಂದ ಹರಳು ಉದುರುವುದು ಅಥವಾ ನಿಯಂತ್ರಣಕ್ಕೆ ರೈತರು ಕೈಗೊಂಡಿರುವ ಕ್ರಮದ ಬಗ್ಗೆ ತಿಳಿಯೋಣ. ಇಲ್ಲಿ ನೋಡುತ್ತಿರ್ತಕ್ಕಂತಹ ತೋಟಗಳಲ್ಲಿ ಫೈಬರ್ ಶೀಟ್ ಅಂದರೆ ಪೇಪರ್ ಶೀಟ್ 16ರಿಂದ 18 ಇಂಚ್ ಸೈಜ್ ಇರುವುದನ್ನು ಪ್ರತಿ ಗಿಡಕ್ಕೆ ಅಳವಡಿಸಿಕೊಂಡಿದ್ದಾರೆ. ಏಕೆಂತಂದರೆ ಕಳೆದ ಬೇಸಿಗೆ ಸಮಯದಲ್ಲಿ ಈ ಅಳಿಲುಗಳು ಆಹಾರದ ಕೊರತೆಯಿಂದ ಮತ್ತು ನೀರಿನ ಸಮಸ್ಯೆಯಿಂದ ಈ ಅಳಿಲುಗಳು ಗಿಡಗಳನ್ನು ಆಕ್ರಮಣ ಮಾಡಿ ಈ ಅಡಿಕೆಯ ಕಾಯಿಗಳನ್ನು ತಿನ್ನುತ್ತಿದ್ದವು. ಹಾಗಾಗಿ ಈ ಹಲವಾರು ತೋಟಗಳು ಈ ಅಳಿಲು ಸಮಸ್ಯೆಗೆ ಅಥವಾ ಕಾಟಕ್ಕೆ ತುತ್ತಾಗಿವೆ. ಇದರ ಒಂದು ನಿಯಂತ್ರಣಕ್ಕೆ ನಿಮ್ಮ ಹತ್ತಿರದ ಮಾರುಕಟ್ಟೆಯಲ್ಲಿ ಅಡಿಕೆಗೆ ಬೇಕಾಗುವ ಫೈಬರ್ ಶೀಟನ್ನು ತಂದು ಗಿಡಗಳಿಗೆ ವೃತ್ತಾಕಾರವಾಗಿ ಸುತ್ತುವುದರಿಂದ ಈ ಅಳಿಲುಗಳ ತೋಟದ ಮೇಲೆ ಹಾವಳಿ ಮಾಡುವುದನ್ನು ತಡೆಗಟ್ಟಬಹುದು. ಈ ರೀತಿಯಾಗಿ ಕ್ರಮದ ಬಗ್ಗೆ ಅಥವಾ ಈ ರೀತಿಯಾಗಿ ಚಟುವಟಿಕೆಗಳನ್ನು ಅಳವಡಿಸಿಕೊಳ್ಳುವುದರಿಂದ ಆ ನೈಸರ್ಗಿಕವಾಗಿ ಅಳಿಲುಗಳಿಗೆ ಯಾವುದೇ ರೀತಿಯ ಸಮಸ್ಯೆಯೇ ಆಗುವುದಿಲ್ಲ. ತೋಟಗಳಲ್ಲಿ ಹರಳು ಉದುರುವುದು ಸಹ ನಿಯಂತ್ರಣ ಮಾಡಬಹುದು. ಈ ಸಂಚಿಕೆಯಲ್ಲಿ ಈ ಅಳಿಲು ಕಾಟದಿಂದ ಹರಳು ಉದುರುವುದು ಅಥವಾ ನಿಯಂತ್ರಣಕ್ಕೆ ರೈತರು ಕೈಗೊಂಡಿರುವ ಕ್ರಮದ ಬಗ್ಗೆ ತಿಳಿಯೋಣ. ಇಲ್ಲಿ ನೋಡುತ್ತಿರ್ತಕ್ಕಂತಹ ತೋಟಗಳಲ್ಲಿ ಫೈಬರ್ ಶೀಟ್ ಅಂದರೆ ಪೇಪರ್ ಶೀಟ್ 16ರಿಂದ 18 ಇಂಚ್ ಸೈಜ್ ಇರುವುದನ್ನು ಪ್ರತಿ ಗಿಡಕ್ಕೆ ಅಳವಡಿಸಿಕೊಂಡಿದ್ದಾರೆ. ಏಕೆಂತಂದರೆ ಕಳೆದ ಬೇಸಿಗೆ ಸಮಯದಲ್ಲಿ ಈ ಅಳಿಲುಗಳು ಆಹಾರದ ಕೊರತೆಯಿಂದ ಮತ್ತು ನೀರಿನ ಸಮಸ್ಯೆಯಿಂದ ಈ ಅಳಿಲುಗಳು ಗಿಡಗಳನ್ನು ಆಕ್ರಮಣ ಮಾಡಿ ಈ ಅಡಿಕೆಯ ಕಾಯಿಗಳನ್ನು ತಿನ್ನುತ್ತಿದ್ದವು. ಹಾಗಾಗಿ ಈ ಹಲವಾರು ತೋಟಗಳು ಈ ಅಳಿಲು ಸಮಸ್ಯೆಗೆ ಅಥವಾ ಕಾಟಕ್ಕೆ ತುತ್ತಾಗಿವೆ. ಇದರ ಒಂದು ನಿಯಂತ್ರಣಕ್ಕೆ ನಿಮ್ಮ ಹತ್ತಿರದ ಮಾರುಕಟ್ಟೆಯಲ್ಲಿ ಅಡಿಕೆಗೆ ಬೇಕಾಗುವ ಫೈಬರ್ ಶೀಟನ್ನು ತಂದು ಗಿಡಗಳಿಗೆ ವೃತ್ತಾಕಾರವಾಗಿ ಸುತ್ತುವುದರಿಂದ ಈ ಅಳಿಲುಗಳ ತೋಟದ ಮೇಲೆ ಹಾವಳಿ ಮಾಡುವುದನ್ನು ತಡೆಗಟ್ಟಬಹುದು. ಈ ರೀತಿಯಾಗಿ ಕ್ರಮದ ಬಗ್ಗೆ ಅಥವಾ ಈ ರೀತಿಯಾಗಿ ಚಟುವಟಿಕೆಗಳನ್ನು ಅಳವಡಿಸಿಕೊಳ್ಳುವುದರಿಂದ ಆ ನೈಸರ್ಗಿಕವಾಗಿ ಅಳಿಲುಗಳಿಗೆ ಯಾವುದೇ ರೀತಿಯ ಸಮಸ್ಯೆಯೇ ಆಗುವುದಿಲ್ಲ. ತೋಟಗಳಲ್ಲಿ ಹರಳು ಉದುರುವುದು ಸಹ ನಿಯಂತ್ರಣ ಮಾಡಬಹುದು.